Chandan Shetty ಜೀವನದಲ್ಲಿ ವಿಚ್ಛೇದನದ ಬಳಿಕ ಏನೆಲ್ಲ ಬದಲಾವಣೆಗಳಾಗುತ್ತೆ, ನಿಜಕ್ಕೂ ಅವರು ಚಿತ್ರರಂಗದಿಂದ ದೂರವಾಗ್ತಾರ, ಏನ್ ಮಾಡ್ತಾರೆ ಅಂತ ಸಾಕಷ್ಟು ಅಭಿಮಾನಿಗಳಿಗೆ, ವೀಕ್ಷಕರಿಗೆ ತುಂಬಾನೇ ಕುತೂಹಲವಿತ್ತು. ಆದ್ರೆ Chandan Shetty ಅವರ ಕಡೆಯಿಂದ ಈಗ ಇನ್ನು ಮುಂದೆ ಒಳ್ಳೊಳ್ಳೆ ಗುಡ್ ನ್ಯೂಸ್ ಸಿಗುವಂತಾಗಿದೆ. ಯಾಕೆಂದ್ರೆ Chandan Shetty ಅವರ ಬಹು ನಿರೀಕ್ಷೆಯ ಸಿನಿಮಾ ಕ್ಯಾಂಡಿ ಕ್ರಶ್ ಅಂತ ಹೆಸರೇ ತುಂಬಾನೇ ಟೈಟಲ್ ತುಂಬಾನೇ ಡಿಫ್ರೆಂಟ್ ಆಗಿದೆ. ಸೊ ಹೀಗಾಗಿ ಒಂದು ಸಿನಿಮಾದಲ್ಲಿ ಇನ್ನೊಂದು ಸ್ಪೆಷಲ್ ಏನು ಅಂದ್ರೆ ಚಂದನ್ ಅವರು ನಿವೇದಿತಾ ಅವರೊಟ್ಟಿಗೆ ಸ್ಕ್ರೀನ್ ಶೇರ್ ಮಾಡ್ಕೋತಿರೋದು. ಈಗ ವಿಚ್ಛೇದನವೂ ಕೂಡ ತಗೊಂಡಾಗಿದೆ. ಸಿನಿಮಾದಲ್ಲಿ ಏನು ನಟಿಸೋದಿಲ್ವಾ, ಸಿನಿಮಾ ಇನ್ ಅರ್ಧಕ್ಕೆ ನಿಂತೋಗುತ್ತಾ, ಫಸ್ಟ್ ಶೆಡ್ಯೂಲ್ ಕೂಡ ಮುಗ್ದಾಗಿದೆ ಚಿತ್ರೀಕರಣ. ಸೊ ಹಾಗಾಗಿ ಇನ್ನ ಸ್ವಲ್ಪ ಚಿತ್ರೀಕರಣ ಬಾಕಿ ಇದೆ. ಚಂದನ್ ಮತ್ತೆ ನಿವೇದಿತಾ ಅವರ ಪೋರ್ಷನ್ ಶೂಟಿಂಗ್ ಕೂಡ ಇದೆ. ಹೀಗಾಗಿ ಏನಾಗುತ್ತೆ ಅಂತ ಜನರಿಗೆ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗಿತ್ತು. ಆದ್ರೆ ಇದೀಗ ಚಂದನ್ ಅವರೇ ಖುದ್ದು ಸ್ಪಷ್ಟನೆಯನ್ನ ಕೊಡ್ತಾರೆ, ನಾನು ಸಿನಿಮಾವನ್ನ ಕಂಪ್ಲೀಟ್ ಮಾಡಿಕೊಡ್ತೀನಿ, ಜೊತೆಗೆ ಪ್ರಮೋಷನ್ ಟೈಮ್ ನಲ್ಲೂ ಸಹ ಭಾಗಿಯಾಗ್ತೀನಿ, ಎಲ್ಲಾ ರೀತಿಯ ಸಿನಿಮಾ ಚಟುವಟಿಕೆಗಳಲ್ಲಿ ನಾನು ಕೂಡ ತೊಡಗಿಸ್ಕೊಳ್ತೀನಿ, ನನ್ನದೇನಿದೆ ಕರ್ತವ್ಯ ಅದನ್ನ ಮಾಡಿ ಮುಗಿಸಿ ಕೊಡ್ತೀನಿ ಅನ್ನುವಂತ ಮಾತನ್ನ ಚಂದನ್ ಅವರು ಕೂಡ ಕ್ಲಾರಿಟಿಯನ್ನ ಸಹ ಕೊಡ್ತಾರೆ. ಈ ಮೂಲಕ ಅಭಿಮಾನಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಕೊನೆಯದಾಗಿ ಚಂದನ್ ಮತ್ತೆ ನಿವೇದಿತಾ ಅವರನ್ನ ಸ್ಕ್ರೀನ್ ಮೇಲೆ ನೋಡ್ಬೋದು. ಮೊಟ್ಟ ಮೊದಲ ಬಾರಿಗೆ ಹೀರೋ ಮತ್ತು ಹೀರೋಯಿನ್ ಆಗಿ ಚಂದನ್ ಮತ್ತು ನಿವೇದಿತಾ ಕಾಣಿಸ್ಕೊಂಡಿದ್ದಾರೆ. Chandan Shetty ಅವರಿಗೆ ಈಗಾಗಲೇ ಒಳ್ಳೆ ಆಫರ್ಸ್ ಗಳು ಸಿಗುತ್ತಿದ್ದು, ಮುಂದಿನ ದಿನಗಳಲ್ಲಿಯೂ ಕೂಡ ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳಲ್ಲಿಯೂ ಕೂಡ ನಡೆಸ್ತಾರೆ, ಜೊತೆಗೆ ಮ್ಯೂಸಿಕ್ಸ್ ಮಾಡ್ತಾರೆ. ಅವರು ಮತ್ತೊಮ್ಮೆ ರ್ಯಾಪಿಂಗ್ ಅನ್ನ ಮಾಡಬೇಕು ಅಂದ್ರೆ ಅದ್ಭುತವಾದಂತ ರ್ಯಾಪ್ ಸಾಂಗ್ ಗಳನ್ನ ಈಗಾಗಲೇ ನೀಡಿದ್ದಾರೆ. ತ್ರೀ ಪೆಗ್ ಆಗಿರ್ಬೋದು, ಚಾಕ್ಲೇಟ್ ಗಾರ್ ಆಗಿರ್ಬೋದು, ಲಕಲಕ ಲ್ಯಾಂಬೋರ್ಗಿನಿ ಆಗಿರ್ಬೋದು. ಸೊ ಈ ರೀತಿ ಸಾಕಷ್ಟು ಒಳ್ಳೊಳ್ಳೆ ಸಿನಿ ಸಾಂಗ್ ಗಳನ್ನ ನೀಡಿದ್ದಾರೆ. ಅದೇ ರೀತಿ ಮತ್ತೊಮ್ಮೆ ಸಾಂಗ್ ಗಳನ್ನ ನೀಡಿ ಅಂತ ಪ್ರೇಕ್ಷಕರು ಕೂಡ ಒತ್ತಾಯವನ್ನ ಮಾಡ್ತಿದ್ದಾರೆ. ನಮಗೆ ಹಳೆಯ Chandan Shetty ಬೇಕು, ಮಾಸ್ ಆಗಿ ಸೂಪರ್ ಆಗಿ ಆಡ್ತಿದ್ರಲ್ಲ ಅದೇ ರೀತಿಯ ಚಂದನ್ ಬೇಕು. ಸೊ ಹೀಗಾಗಿ ಮತ್ತೊಮ್ಮೆ ನೀವು ಸಾಂಗ್ ಗಳನ್ನ ಮಾಡ್ಬೇಕು ಅಂತ ಚಂದನ್ ಕೂಡ ಚಂದನ್ಗೆ ಕೂಡ ಒಂದು ಕೋರಿದ್ದಾರೆ. ಕಮೆಂಟ್ಸ್ ಮೂಲಕ ವೀಕ್ಷಕರು ಆ ಮೆಸೇಜ್ ಆಗಿರ್ಬೋದು, ಕಮೆಂಟ್ಸ್ ಗಳನ್ನು ಸಹ ಮಾಡ್ತಿದ್ದಾರೆ. ಅದಕ್ಕೆ Chandan Shetty ಅವರು ಖಂಡಿತವಾಗಿಯೂ ಕೂಡ ರೆಸ್ಪಾಂಡ್ ಮಾಡ್ತಾರೆ. ಖಂಡಿತವಾಗಿಯೂ ಕೂಡ ಮುಂದಿನ ದಿನಗಳಲ್ಲಿ ಸಿನಿಮಾಗಳಾಗಿರ್ಬೋದು, ಒಳ್ಳೊಳ್ಳೆ ಮ್ಯೂಸಿಕ್ ಗಳನ್ನ ಮಾಡೇ ಮಾಡ್ತಾರೆ. ಅಭಿಮಾನಿಗಳಿಗಂತೂ ನಿರಾಸೆ ಮಾಡೋದಿಲ್ಲ. ಈಗಾಗಲೇ ಒಂದು ದೊಡ್ಡ ಜೀವನ ಒಂದು ಅಧ್ಯಾಯ ಅವರಲ್ಲಿ ಕಂಪ್ಲೀಟ್ ಆಗಿ ಮುಗಿದೋಗಿದೆ. ಇನ್ನು ಮುಂದೆ ಹೊಸ ಅಧ್ಯಾಯ, ಹೊಸ Chandan ಶೆಟ್ಟಿಯನ್ನ ನೋಡ್ಬೋದು. ಒಂದು ಬದಲಾವಣೆಯ ರೀತಿ ಆಗಿದೆ ಅಂತ ಹೇಳ್ಬೋದು. ಸ್ಯಾಂಡಲ್ವುಡ್ಗೆ ಒಂದು ಮೊದಲ ಸಿನಿಮಾವು ಕೂಡ ಬರುತ್ತೆ, ಒಂದು ಡೆಬ್ಯೂ ಹೀರೋ ಆಗಿ ಕೂಡ ಕಾಣಿಸ್ಕೊತಾ ಇದ್ದಾರೆ. ಆಲ್ the best ಅಂತ ನೀವು ಕೂಡ ವಿಶ್ ಮಾಡೋದನ್ನ ಮರಿಬೇಡಿ.